ಪುಷ್ಪಲತಾ ಉಚ್ಚಿಲ್, ನಿವೃತ್ತ ಶಿಕ್ಷಕಿಯರು, ಮುಂಬೈ ಮುನ್ಸಿಪಲ್ ಸ್ಕೂಲ್, ಅಂಚಿಕಟ್ಟೆ ಹೌಸ್. ದಯಮಲ್ತದ ಒಂಜಿ ಜೋರೈನ ಕೈತಾಟಿದ ಸ್ವರಟ್ ಇರೆಗಲ ಮೋಕೆದ ಸ್ವಾಗತನ ಬಯಕೊಂದುಲ್ಲ. ದಯಮಲ್ತದ ಮಾತ ಜೋಕುಲ್ಲ ಮಿತ್ತ ಚಾವಡಿಗೆ ಬರಡು. ಐತ ಒಟ್ಟುಗು ಎ ಬಿ ಸಿ ಅಡ್ಕನೆತ್ತ ಗುರುಕಾರರ್ಲ ಮಿತ್ತ ಚಾವಡಿಗೆ ಪೋದು ಇನ್ನಿತ್ತ ನೃತ್ಯ ವೈಭವ ಕಾರ್ಯಕ್ರಮನ ನಂಕೋಸ್ಕರ ಕೊರ್ನಂಚಿನ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ ನೆತ್ತ ನೃತ್ಯ ಶಿಕ್ಷಕಿ ಶ್ರೀಮತಿ ಜಯಮಾಲಾ ಆರ್ ಉಚ್ಚಿಲ್ ಮೆರೆಗು ಈ ಲೇಸದ ನೆಂಪದ ಸ್ಮರಣಿಕೆಲ್ಲ ಕೊರ್ದು ಅಕ್ಲೆಗ್ಲ ಸೊಲ್ಮೆನ ಸಂದಾಯ್ತ ಮಲ್ಪೊಡು ಪಂಡದು ಭಿನ್ನಾಯನ ಮಲ್ತೊಂದು. ಮೊದಲ ಜೋರೇನ ಕೈತಾಟಿದ ಸ್ವರಣ ಕೊರ್ಕ ಒಂಜಾತು ಪೊರ್ತು ಈ ಸಂಪದ ಪೊರ್ತುಡು ನಂಕೋಸ್ಕರ ಪುರ್ಲ ಕಂಠದ ನೃತ್ಯ ವೈಭವ ಕಾರ್ಯಕ್ರಮನ ಪ್ರಸ್ತುತ ಮಲ್ತಿನಂಚಿನ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರದ ಸರ್ವ ಜೋಕುಲೆಗಳ ಒಂಜಿ ಜೋರೇನ ಕೈತಾಟಿದ ಸ್ವರತ್ತ ಮಾನಾದಿಗೆ ನಮ್ಮ ಕೊರ್ಕ. ನೃತ್ಯ ವೈಭವ ಕಾರ್ಯಕ್ರಮದ ಒಟ್ಟುಗು ಎಬಿಸಿ ಅಡ್ಕ ಅಟ್ಟಣೆ ಮಲ್ತಿನಂಚಿನ ಸಾಂಸ್ಕೃತಿಕ ಕಲಾಲೇಸ ಇನಿ ಶುರುವಾದಿತ್ತದು. ನನ್ನ ಒಂತೆ ಪೊರ್ತುಡೆ ಎಲ್ಲಿ ಮಟ್ಟದ ಸಭಾ ಕಾರ್ಯಕ್ರಮ ಐದು ಬಕ್ಕ ನಮ್ಮ ಮಾತಿರ್ನಲ್ಲ ನಿರೀಕ್ಷೆದ ಏರ್ಲ ಗ್ಯಾರಂಟಿ ಅತ್ತು ಪನ್ಪುನಂಚಿನ ಸಾಮಾಜಿಕ ಬಕ್ಕ ಹಾಸ್ಯಮಯ ನಾಟಕ ಈ ಮಿತ್ತ ಚಾವಡಿಡು ನಡೆತು ಬರವಂಡು. ಈ ಪೊರ್ತುಡು ನೃತ್ಯ ವೈವಿಧ್ಯ ನೃತ್ಯ ವೈಭವ ಕಾರ್ಯಕ್ರಮ ನಂಕೋಸ್ಕರ ಕೊರ್ನಂಚಿನ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ ನೆತ್ತ ಸರ್ವ ಪದುಕೆರೆಗೆಲ ಮೋಕೆಡು ಈ ಲೇಸದ ನೆಂಪುಗೋಸ್ಕರ ಸ್ಮರಣಿಕೆಯನ್ನು ಸಂದಾಯ್ತ ಮಲ್ತಂದು ಅಕ್ಲೆಗ್ ಸಲ್ಮೆನ ಸಂದಾಯ್ತ ಮಲ್ಪುನಂಚಿನ ಸಭೆಗಳಿಗೆ. ಕುಡರ ಜೋರೈನ ಕೈತಾಟಿದ ಸ್ವರಣ ಕೊರ್ಕ ಜೋರೈನ ಕೈತಾಟಿದ ಸ್ವರಟ್ ನನ್ನ ದುಂಬತ್ತದ ಕಾರ್ಯಕ್ರಮನ ನಡಪಾದ ಕೊರ್ರೆ ಮೋಕೆಡು ಶ್ರೀಮತಿ ಜಯಮಾಲಾ ಆರ್ ಉಚ್ಚಿಲ್ ಮೇರೆಗು ಅನುವು ಮಲ್ತು ಕೊರಂದಲ್ಲ. ಮಿತ್ತ ಚಾವಡಿಡು ನಂಕೋಸ್ಕರ ಬಾರಿ ಪೊರ್ಲ ಕಂಠದ ನೃತ್ಯ ವೈಭವ ಕಾರ್ಯಕ್ರಮನ ನಡಪದ ಕೊರಂಚಿನ ಒಂಜಿ ಬಾಲೆದ ಒಂಜಿ ಬಾಲೆಗೆ ಮಾನಾದಿಗೆ ಮಲ್ಪನಂಚಿನ ಸಭೆಗಳಿಗೆ ಈ ಪೊರ್ತುಗೋಸ್ಕರ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಮಕ್ಕಳಿಗೆ ಅನುವು ಮಲ್ತು ಕೊರಂದಲ್ಲ.
ಮುಂದಕ್ಕೆ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿನಿ ಕುಮಾರಿ ಪೂರ್ವಿ ಸಿಕೆ ಇವರಿಗೆ ಸಂಸ್ಥೆಯ ವತಿಯಿಂದ ಒಂದು ಪುಟ್ಟ ಸನ್ಮಾನ. ಶ್ರೀ ಅಶೋಕ್ ಕಾರ್ನೋರವರು ಸ್ಮರಣಿಕೆ ನೀಡಿ ಇವರನ್ನು ಗೌರವಿಸಲಿದ್ದಾರೆ. ಶ್ರೀ ಅಶೋಕ್ ಕಾರ್ನೋರವರು ಮೊಕ್ತೇಸರರು, ಅಡಿ ಅಡ್ಕ ಭಗವತಿ ಕ್ಷೇತ್ರ.
ಕುಮಾರಿ ಪೂರ್ವಿ ಸೇಕೆ ಇವರ ಕಿರುಪರಿಚಯ. ಇವರು ಶ್ರೀಯುತ ಚಂದ್ರಶೇಖರ್ we are ಮತ್ತು ಶ್ರೀಮತಿ ಮಾಲತಿ ಚಂದ್ರಶೇಖರ್ ಕೊಂಡಾಣ ಇವರ ಸುಪುತ್ರಿಯಾಗಿದ್ದು ಭಗವತಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಡೆದ ಹೋಬಳಿ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭರತನಾಟ್ಯ ವಿಭಾಗದಲ್ಲಿ ತೃತೀಯ ಸ್ಥಾನ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟವನ್ನು ಪ್ರತಿನಿಧಿಸಿರುತ್ತಾರೆ. ಭರತನಾಟ್ಯದ ಪ್ರಾಥಮಿಕ ಹೆಜ್ಜೆಯನ್ನು ವಿದೂಷಿ ರಾಜಶ್ರೀ ಉಲ್ಲಾ ಉಳ್ಳಾಲ ಹಾಗೂ ಸೀನಿಯರ್ ವಿಭಾಗವನ್ನು ವಿದ್ವಾನ್ ಪ್ರಮೋದ್ ಉಳ್ಳಾಲ್ ಇವರ ಮಾರ್ಗದರ್ಶನದಲ್ಲಿ ಮಾಡಿರುತ್ತಾರೆ. ಭರತನಾಟ್ಯದ ಜೂನಿಯರ್ ಹಾಗೂ ಸೀನಿಯರ್ ವಿಭಾಗದ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದು ಸಂಸ್ಥೆಗೆ ಕೀರ್ತಿಯನ್ನು ತಂದಿರುತ್ತಾರೆ. ಪ್ರಸ್ತುತ ಈಕೆ ಗುರುಕೃಪಾ ನೃತ್ಯ ಕಲಾ ಕೇಂದ್ರದ ನೃತ್ಯ ಶಿಕ್ಷಕಿ ಶ್ರೀಮತಿ ಜಯಮಾಲಾ ಆರ್ ಉಚ್ಚಿಲ್ ಅವರಿಂದ ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿಮ್ಮ ಭವಿಷ್ಯ ಉಜ್ವಲವಾಗಲೆಂದು ಶ್ರೀ ಸೋಮನಾಥ ದೇವರು ಹಾಗೂ ಶ್ರೀ ಭಗವತಿಯಲ್ಲಿ ಪ್ರಾರ್ಥಿಸುತ್ತಾ ಶ್ರೀ ಗುರುಕೃಪಾ ನೃತ್ಯಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ ಇದರ ಪರವಾಗಿ ನಿಮಗಿದು ಶುಭ ಹಾರೈಕೆ.
ಭರತನಾಟ್ಯದ ಕಲಾಕ್ಷೇತ್ರಡು ಮಿನ್ಕೊಂದು ಪುನಂಚಿನ ಬಳ್ಳಿ ಪೂರ್ವಿ ಸಿಕೆ ಮೇರೆಗೆ ಜೋರೈನ ಕೈತಾಟಿದ ಸ್ವರಟು ನಮ್ಮ ಮಾನಾದಿಗೆನ ಮಲ್ಪುಗ. ಈ ಭರತನಾಟ್ಯದ ಕ್ಷೇತ್ರಡು ನನಾತು ಅವಕಾಶಲು ಇರೆಗು ಒದಗದು ಬರಡು. ಅಪ್ಪ ಭಗವತಿನ ಆಶೀರ್ವಾದಡು ಮಲ್ಲ ಸಾಧನೆನು ಮಲ್ಲ ಮಟ್ಟದ ಸಾಧನೆನು ಈ ಭರತನಾಟ್ಯದ ಕ್ಷೇತ್ರಡು ಇರು ಮಲ್ಪಲಕ ಆವಡು ಪನ್ಪುನಂಚಿನ ಶುಭ ಹಾರೈಕೆದ ಹೊರಟು ಇರೆಗ್ನ ಮಟ್ಟೆಲು ದಿಂಜಾದ ಮಾನಾದಿಗೆನ ಮಲ್ತು ಕೊರಂದಲ ಮೋಕೆಡೆ ನಮ ಕೊರ್ನಂಚಿನ ಈ ಮಾನಾದಿಗೆನ ಇರು ಸ್ವೀಕಾರ ಮಲ್ಪಡೊಂದು ಎರಡ ಭಿನ್ನಯ ಮಲ್ತೊಂದು ಕುಡರ ಅಕೇರಿದ ಜೋರೈನ ಕೈತಾಟಿದ ಸ್ವರನ ನಮ್ಮ ಪೂರ್ವಿ ಸಿಕೆ ಮೇರೆ ಕೊರಂದಲ ಸೊಲ್ಮೆಲು. ದಯಮಲ್ತದ ನಮ್ಮ ಎಬಿಸಿ ಅಡ್ಕದ ಗುರ್ಕಾರರು ದಯಮಲ್ತದ ನೃತ್ಯ ವೈಭವ ಕಾರ್ಯಕ್ರಮನ ನಂಕೋಸ್ಕರ ನಡಪಾದ ಕೊರ್ನಂಚಿನ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ ನೆತ್ತ ಗುರ್ಕಾರರಿಗೆ ನೆಂಪುದ ಸ್ಮರಣಿಕೆಯನ್ನು ಕೊಡ್ದು ಮಾನಾದಿಗೆಯನ್ನು ಮಲ್ಪಡು ಬಂಡದಿರ್ನ ಎರಡ ಭಿನ್ನಯ ಮಲ್ತಂದಲ್ಲ. ದಯಮಲ್ತದ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ ನೆತ್ತ ಗುರ್ಕಾರ್ಯರು ಮಿತ್ತ ಚಾವಡಿಗೆ ಬರಡು. ದಯಮಲ್ತದ ಇಟ್ಟು ಬರ್ತು ಪೂರ್ಲಕಂಠದ ನೃತ್ಯ ವೈಭವ ಕಾರ್ಯಕ್ರಮದ ನಿರೂಪಣೆಯನ್ನು ಮಲ್ತೊಂದಿತ್ತ ನಂಚಿನ ಮಾಲತಿ ಚಂದ್ರಶೇಖರ್ ಕೊಂಡಾಣ ಇರು ಮಿತ್ತ ಚಾವಡಿಗೆ ಬತ್ತದು ನಮ್ಮ ಎಬಿಸಿ ಅಡ್ಕದ ಗುರ್ಕಾರ್ಯರ ಕೊರ್ಪುನಂಚಿನ ನೆಂಪುದ ಸ್ಮರಣಿಕೆಯನ್ನು ಸ್ವೀಕಾರ ಮಲ್ಪಡು ಬಂಡದಿರಡ ಭಿನ್ನಯ ಮಲ್ತೊಂದಲ್ಲ. ಬಂದಲ ಜೋರೈನ ಕೈತಾಟಿದ ಸ್ವರಣ ಕೊರ್ಕ ಜೋಕ್ಲೇನು ಈ ಪೊರ್ಲಕಂಠದ ಲೇಸುಗು ಅಟ್ಟಣೆ ಮಲ್ತದು. ಇನಿತ ದಿನ ಪ್ರೊಫೆಸರ್ ಅಮೃತ ಸೋಮೇಶ್ವರ ವೇದಿಕೆಡು ಪೊರ್ಲಕಂಠದ ನೃತ್ಯ ವೈಭವ ಕಾರ್ಯಕ್ರಮನ ನಂಕೋಸ್ಕರ ಕೊರ್ತಿನಂಚಿನ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರ ಸೋಮೇಶ್ವರ ಉಚ್ಚಿಲ.